ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ಮಂಗಳೂರಿಗೆ ಮಂಗಳೂರಿನಿಂದ ಉಡುಪಿ ಹತ್ತಿರ ಇರ್ತಕ್ಕಂಥ ಮಲ್ಪೆಯಲ್ಲಿ ವಾಸ್ತು ಪರಿಶೀಲನೆಗೆ ಹೋಗಿದ್ದೆ. ಒಂದು ಮನೆಯನ್ನು ಕಟ್ತಾಯಿದ್ರು. ಸಾಧಾರಣವಾಗಿ ಗೋಡೆಗಳನ್ನೆಲ್ಲ ಕಟ್ಟಿ ಆಗಿದೆ. ಕೆಲವೊಂದು ಕಡೆ ಕಿಟಕಿಗಳನ್ನು ಸಹ ಇಡಲಿಕ್ಕೆ ಎಲ್ಲ ಮೆಜರ್ಮೆಂಟ್ ಮಾಡಿಬಿಟ್ಟಿದ್ದಾರೆ, ಬಾಗಿಲು ಯಾವುದು ಇಟ್ಟಿಲ್ಲ. ಅಲ್ಲಿ ಆ ಮನೆ ಕಟ್ತಾ ಇರ್ತಕ್ಕಂಥವ್ರಿಗೆ ನೈಋತ್ಯದ ಬೆಡ್ರೂಮನ್ನು ಚಿಕ್ಕದು ಮಾಡಿಕೊಂಡಿದ್ರು. ಆ ಬೆಡ್ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಮಾಡಬೇಕು ಅಂತೇಳಿ ಗೊಂದಲದಲ್ಲಿದ್ದರು. ಅಲ್ಲಿ ಆ ಅಟ್ಯಾಚ್ ಮಾಸ್ಟ್ರು ಬಾತ್ರೂಮ್ ಏನಿದೆ ನೈಋತ್ಯ ಮೂಲೆಗೆ, ಯಜಮಾನರು ಮಲಗ್ತಕ್ಕಂಥ ಮೂಲೆಗೆ ಪಶ್ಚಿಮದಿಂದ ಎಂಟ್ರೆನ್ಸ್ ಕೊಡೋ ರೀತಿಯಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಮಾಡ್ಕೊಳ್ಳಿಕ್ಕೆ ಸಲಹೆ ಕೊಟ್ಟೆ. ಹಾಗೆ ವಾಯುವ್ಯದಲ್ಲಿ ಇನ್ನೊಂದು ಬೆಡ್ರೂಮ್ ಮಾಡಬೇಕು ಅಂತೇಳಿ ಯೋಚನೆಯಲ್ಲಿದ್ದರು. ಆ ಬೆಡ್ರೂಮ್ ಅಳತೆ ಚಿಕ್ಕದಾಗಿ ಇದ್ದದ್ರಿಂದ ಅಲ್ಲಿ ಇನ್ನೊಂದು ಕಾಮನ್ ಬಾತ್ರೂಮ್ ಮಾಡ್ಕೊಳ್ಳಿ ಅಂತೇಳಿ ಸಲಹೆ ಮಾಡಿದೆ. ಈ ಅಡುಗೆ ಮನೆ ಏನು ಮಾಡ್ಕೊಂಡಿದ್ರು ಅಂದರೂ ಸಾಧಾರಣ ಒಂದು ಹದಿನೈದು ಅಡಿವರೆಗೂ ಉದ್ದ, ಒಂದು ಎಂಟರಿಂದ ಹತ್ತು ಅಡಿ ಅಗಲ ಮಾಡ್ಕೊಂಡಿದ್ರು, ದೊಡ್ಡದಾಗಿ ಮಾಡ್ಕೊಂಡಿದ್ರು. ಡೈನಿಂಗ್ ರೂಮ್ ಸಹ ಅವರು ಮಾಡಬೇಕಂತೇಳಿ ಪ್ಲ್ಯಾನ್ ಇರಲಿಲ್ಲ. ಆ ಅಡುಗೆ ಮನೆಯಲ್ಲಿ ಒಂದು ಆ ನೈಋತ್ಯದ ಮೂಲೆಗೆ, ಅಡುಗೆ ಮನೆಗೆ ಸಂಬಂಧಪಟ್ಟಂಥ ನೈಋತ್ಯ ಮೂಲೆಯಲ್ಲಿ ಒಂದು ಅಟ್ಯಾಚ್ ಅಟ್ಯಾಚ್ ಅಲ್ಲ, ಕಾಮನ್ ಬಾತ್ರೂಮು ಟಾಯ್ಲೆಟ್ ರೂಮ್ ಮಾಡಬೇಕು ಅಂತೇಳಿ ಪ್ಲ್ಯಾನ್ನಲ್ಲಿದ್ದರು. ಅಲ್ಲಿಂದಲೇ ಸ್ಟೇರ್ ಕೇಸನ್ನು ಮೇಲ್ಗಡೆ ಹೋಗೋ ರೀತಿಲಿ ಮೆಟ್ಟಿಲುಗಳನ್ನು ಮಾಡಬೇಕು ಅಂತ ಯೋಚನೆಯಲ್ಲಿದ್ದರು. ಅಲ್ಲಿ ಒಂದು ಸಮಸ್ಯೆ ಏನಾಗುತ್ತೆ ಅಂದರೆ, ಬಾತ್ರೂಮ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಆ ಹಾಲ್ನಿಂದ ಅವರ ಮನೆಗೆ ಯಾರೇ ನೆಂಟರಿಷ್ಟರು ಬಂದರು ಅಡುಗೆ ಮನೆಗೆ ಹೋಗೇ ಬಾತ್ರೂಮ್ಗೆ ಹೋಗಬೇಕಾಗಿ ಬರೋದ್ರಿಂದ ಅಡುಗೆ ಮನೆಯಲ್ಲಿ ಹೆಣ್ಣು ಮಕ್ಕಳಿರುವಾಗ ಕಿರಿಕಿರಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಮತ್ತು ಆ ದಕ್ಷಿಣ ದಿಕ್ಕಿನಲ್ಲಿ ಬಾತ್ರೂಮ್ ಬರುವ ಅವಶ್ಯಕತೆ ಇರೋದಿಲ್ಲ. ಅಂದರೆ ಅಲ್ಲಿ ಬಂದರೆ ಅಲ್ಲಿನ ತಿಂಡಿ ಪದಾರ್ಥಗಳ ಮೇಲೆ ರುಚಿ ಇರೋದಿಲ್ಲ, ಹಾಳಾಗುತ್ತೆ ಹಾಗೂ ಆರೋಗ್ಯದ ಸಮಸ್ಯೆ ಉಂಟಾಗುತ್ತೆ. ಮತ್ತು ಹಾಲ್ನಲ್ಲಿ ಬಂದಂಥ ನೆಂಟರಿಷ್ಟರು ಅಡುಗೆ ಮನೆಗೆ ಅಲ್ಲಿ ಬಾತ್ರೂಮ್ಗೆ ಹೋಗೋಕ್ಕಾಗಲ್ಲ, ಕಾಮನ್ ಬಾತ್ರೂಮ್ ಅಂತೇಳಿ ಅವ್ರಿಗೆ ಮಾರ್ಗದರ್ಶನವನ್ನು ಕೊಟ್ಟೆ. ಆಮೇಲೆ ಅವರು ಸೊ ಪಶ್ಚಿಮದ ವಾಯುವ್ಯ ಭಾಗದ ಬೆಡ್ರೂಮನ್ನು ಕ್ಯಾನ್ಸಲ್ ಮಾಡಿಕೊಂಡು, ಅಂದರೆ ಆ ಪಶ್ಚಿಮ ವಾಯುವ್ಯದ ಏನು ರೂಮ್ ಮಾಡಬೇಕು ಅಂದ್ಕೊಂಡಿದ್ರು ಒಂದು ಬಾತ್ರೂಮ್ ಬೆಡ್ರೂಮ್ ಅಟ್ಯಾಚ್ಗೆ ಕನೆಕ್ಟಿಂಗ್ ಆಗ್ತದೆ, ಇನ್ನೊಂದು outside common bathroom toilet ಅಲ್ಲಿ ಕನೆಕ್ಟ್ ಮಾಡಿಕೊಂಡು ಅದರ ಪಕ್ಕದಲ್ಲಿ ವಾಯುವ್ಯದ ಭಾಗದಲ್ಲಿ, ಉತ್ತರ ವಾಯುವ್ಯದ ಭಾಗದಲ್ಲಿ ಮೇಲ್ಗಡೆ ಹತ್ತಿ ಹೋಗುವಂತೆ ಸ್ಟೇರ್ ಕೇಸ್ ಮಾಡ್ಕೊಳ್ಳಿ ಅಂತೇಳಿ ಮಾರ್ಗದರ್ಶನವನ್ನು ಕೊಟ್ಟೆ. ಹಾಗೆ ಈ ಅಡುಗೆ ಮನೆಯಲ್ಲಿ ಏನು ಬಾತ್ರೂಮ್ ಟಾಯ್ಲೆಟ್ ಮಾಡಬೇಕು ಅಂತಿದ್ರೋ ಅದನ್ನು ರಿಮೂವ್ ಮಾಡಿದ ಮೇಲೆ ಅಲ್ಲಿಯೇ ಇನ್ನೊಂದು ಬೆಡ್ರೂಮ್ ಮಾಡ್ಕೊಳ್ಳಿಕ್ಕೆ, ಅಂದರೆ ದಕ್ಷಿಣದಲ್ಲಿ ಬೆಡ್ರೂಮ್ ಮಾಡಿಕೊಂಡು ಉತ್ತರ ಈಶಾನ್ಯದಲ್ಲಿ ಡೋರ್ ಇಟ್ಕೊಂಬೋ ರೀತಿಲಿ ಸಲಹೆ ಮಾರ್ಗದರ್ಶನವನ್ನು ಕೊಟ್ಟೆ. ಹಾಗೆ ಪೂರ್ವ ಆಗ್ನೇಯದ ಅಡುಗೆ ಮನೆ ಏನಿದೆ ಔಟ್ಸೈಡ್ ಸಿಟ್ಔಟ್, ಅಲ್ಲಿ ಪೂರ್ತಿ ಯಾವುದು ಕಲ್ಲು ಕಟ್ಟಿರಲಿಲ್ಲ, ಪೂರ ಖಾಲಿ ಬಿಟ್ಕೊಂಡಿದ್ರು. ಅಲ್ಲಿ ತಗ್ಗಾಗೋದ್ರಿಂದ ಸಮಸ್ಯೆ ಕ್ರಿಯೇಟ್ ಆಗೋದ್ರಿಂದ ಆ ಕಲ್ಲನ್ನು ಏನು ಈಶಾನ್ಯ ಭಾಗದವರೆಗೂ ಮೆಟ್ಲು ಯಾವ ಥರ ವ್ಯವಸ್ಥೆ ಮಾಡ್ಕೊತಿದ್ದೀರೋ ಆಗ್ನೇಯದವರೆಗೆ ಹಾಗೆ ಸಿಟ್ಔಟನ್ನು ಪೂರ್ತಿ ವಿಸ್ತರಿಸಿ ಅಡುಗೆ ಮನೆ ಬೇಕಾದರೆ ಔಟ್ಸೈಡಲ್ಲಿ ಮಾಡ್ಕೊಳ್ಳಿ ಅಂತೇಳಿ ಒಂದು ಸಲಹೆ ಮಾರ್ಗದರ್ಶನವನ್ನು ಕೊಟ್ಟೆ. ಆಮೇಲೆ ಅವರು ಈ ನೀರಿನ ಸಿಂಟೆಕ್ಸ್ ಟ್ಯಾಂಕನ್ನು ಎಲ್ಲಿ ಇಡಬೇಕು ಅಂತೇಳಿ ಕೇಳಿದರು. ನೈಋತ್ಯ ಭಾಗದ ಬೆಡ್ರೂಮ್ ಮೇಲೆ ಇಟ್ಕೊಳ್ಳಿ ಅಂತೇಳಿ ಒಂದು ಸಲಹೆಯನ್ನು ಕೊಟ್ಟೆ. ಹಾಗೆ ಅವರು ಅಂದರೆ ನಾನು ಅವರ ಸ್ಪಾಟಿಗೆ ಬೈಕಲ್ಲೇ ಹೋಗಿದ್ದೆ. ಅವರ ಮನೆಯನ್ನು ಪರಿಶೀಲನೆ ಮಾಡಿದ ಮೇಲೆ ತುಂಬ ಗೊಂದಲದಲ್ಲಿದ್ದರು. ನಾನು ಒಂದು ವೇಳೆ ಅವರ ಸ್ಥಳಕ್ಕೆ ವಿಸಿಟ್ ಕೊಡ್ದಲೇ ಇದ್ದರೆ ದಕ್ಷಿಣ ದಿಕ್ಕಲ್ಲಿ ಕಾಮನ್ ಬಾತ್ರೂಮ್ ಆಗ್ತಿತ್ತು, ವಾಯುವ್ಯ ದಿಕ್ಕಲ್ಲಿ ತುಂಬ ಚಿಕ್ಕದಾದಂಥ ಬೆಡ್ರೂಮ್ ಆಗ್ತಿತ್ತು. ಹಾಗೆ ಈ ಬಾತ್ರೂಮ್ ಪಕ್ಕದಲ್ಲಿ ಮೇಲ್ಗಡೆ ಹೋಗಲಿಕ್ಕೆ ಸ್ಟೇರ್ ಕೇಸ್ ವ್ಯವಸ್ಥೆ ಮಾಡ್ಕೊತಿದ್ರು. ಅದನ್ನೆಲ್ಲ ವಾಸ್ತು ಪ್ರಕಾರ ಸಲಹೆ ಕೊಟ್ಟು ಅವರಿಗೆ ಮಾರ್ಗದರ್ಶನ ಕೊಟ್ಟೆ. ಹಾಗೆ ದೇವರ ಮನೆಯ ವಿಚಾರದ ಬಗ್ಗೆ ಸಲಹೆ ಕೇಳಿದರು, ಯಾವ ಥರ ಕಲ್ಲು ಹಾಕಬೇಕು, ಹೇಗೆ ವ್ಯವಸ್ಥೆ ಮಾಡ್ಕೋಬೇಕು ಅಂತೇಳಿ. ಅವ್ರಿಗೆ ವೈಟು ಅಥವಾ ಕೇಸರಿ ಬಣ್ಣದ ಕಲ್ಲು ಅಥವಾ ಮಾರ್ಬಲನ್ನು ಹಾಕ್ಕೊಳ್ಳಿ ಅಂತೇಳಿ ಮಾರ್ಗದರ್ಶನವನ್ನು ಕೊಟ್ಟೆ. ಇನ್ನು ಕೆಲವೊಂದು ಸಲಹೆ ಮಾರ್ಗದರ್ಶನ ನೀಡಿ ಉತ್ತರ ಕೊಟ್ಟಿದ್ದೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.